ಇವಾಗ ಶಾಪ್ ಕಡೆಗೆ ಹೊರಡ್ಬೇಕು. ಶಾಪಿಗೆ ಹೋಗ್ಬೇಕು. ಓಹೋ, ಜೊಂಬಿ ಬರ್ತಿದ್ಯಾ? ಶೀತ ಇದೆ ಬಾಬರೆ, ಕೋಲ್ಡ್ ಇದೆ. ಹಿಂಗಿರ್ಬೇಕು ನನಗೆ ಕ್ಲೈಮೇಟ್. ನಮ್ಮ ನಮ್ಮ ಸ್ವಲ್ಪ ವಯಸ್ಸಾದವರು ಇದ್ದಾರೆ. Friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಹೇಗಿರುತ್ತೆ ಏನು ಎತ್ತ ಇವತ್ತಿನ ಬ್ಲಾಗ್ ಅನ್ನೋದನ್ನ ಶೇರ್ ಮಾಡ್ತೀನಿ. ಹಾಗೇನೆ ಸೊ ಕಂಟಿನ್ಯೂಸ್ ಆಗಿ ಬ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ, ಖಂಡಿತ ಟ್ರೈ ಮಾಡ್ತೀನಿ, ಓಕೆನಾ? ಸುಮಾರು ಜನ ವೆಯ್ಟ್ ಮಾಡ್ತಾ ಇರ್ತೀರಲ್ಲ, ಅವ್ರಿಗೋಸ್ಕರ.
ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಹಾಗೆ ಹಾಗಲಕಾಯಿ ಪಲ್ಯ ಮಾಡುವಂತ ತುಂಬ ದಿನ ಆಗಿತ್ತು. ಹಾಗಲಕಾಯಿ ಪಲ್ಯ ಮಾಡಿ ಇನ್ನು ಖುಷಿಮಾನು ಬೇಗನೆ ಎದ್ದಿದ್ಲು. ಎದ್ದು ಅವಳ ಪಾಡಿಗಳು ಟಿ ವಿ ನೋಡ್ತಾ ಇದ್ಲು. ಸರಿ ನೋಡಲಿ ಅಂತ ಇನ್ನು ಕಿಚನಿಗೆ ಬಂದರೆ ಅವಳು ಚಪಾತಿ ಇಟ್ಕೊಡಿ ಅಂತ ಹೇಳ್ತಾಳೆ. ಅವಳಿಗೊಂದು ಸ್ವಲ್ಪ ಚಪಾತಿ ಇಟ್ಕೊಟ್ಬಿಟ್ರೆ ಅದನ್ನ ಇಟ್ಕೊಂಡು ಅವಳ ಪಾಡಿಗಳು ಅಲ್ಲೇ ಮ್ಯಾ ಮ್ಯಾಟ್ ಫ್ಲೋರ್ ಮ್ಯಾಟ್ ಮೇಲೆ ಕುತ್ಕೊಂಡು ಅವಳ ಪಾಡಿಗಳು ಆಡ್ತಾ ಇದ್ದಾಳೆ. ಇನ್ನು ಇವಾಗಂತೂ ಸಿಕ್ಕಾಪಟ್ಟೆ ಥಂಡಿ ಕೂಡ ಅಲ್ವಾ. ಅವಳಿಗೆ ಹೆಂಗೆ ಅಂದರೆ ಸಾಕ್ಸ್ ಹಾಕೋಬೇಕು ಅಂತ ಆಸೆ, ಆದರೆ ತುಂಬ ಹೊತ್ತು ಹಾಕ್ಕೊಳ್ಳೋದಿಲ್ಲ. ಒಂಥರ ನೆವೆ ನೆವೆ ಥರ ಆಗುತ್ತೇನೋ, ಬಿಚ್ಚಾಕ್ಬಿಡ್ತಾಳೆ, ತೆಗ್ದು ಬಿಸಾಕ್ಬಿಡ್ತಾಳೆ ತೆಗೆದು. ಸೊ ಈ ಥರ ಮಾಡ್ತಾಳೆ. ನನಗೆ ಹಾಕೊಳ್ಳಮ್ಮ ಅಂತಂದ್ರೂ ಹ್ಞೂ ಕೇಳಲ್ಲ. ಇನ್ನು ಹಾಗಲಕಾಯಿ ಪಲ್ಯ ಮಾಡಿದ್ದೆ, ಚೆನ್ನಾಗಿತ್ತು. ಏನಂತಂದರೆ ಕಹಿ ಇರಲಿಲ್ಲ. ಹಾಗಲಕಾಯಿ ಪಲ್ಯ ಸುಮಾರು ಜನ ತಿನ್ನೋದಿಲ್ಲ, ಕಹಿ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಏನಂತಂದರೆ ಹಾಗಲಕಾಯಿ ಪಲ್ಯನ ಆದಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಆ ಕಹಿ ಅಂಶ ಎಲ್ಲ ಹೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ಇನ್ನು ಬ್ರೇ ಲಂಚಿಗೆ ಚಪಾತಿ ಹಾಗಲಕಾಯಿ ಪಲ್ಯ ಮಾಡಿದ್ದೆ. ಬ್ರೇಕ್ಫಾಸ್ಟಿಗೆ ಅಂತ ಅವಲಕ್ಕಿ ಮಾಡಿದೆ. ಎರಡು ಥರ ಡಿಶಸ್ ಮಾಡಲೇಬೇಕು ಮನೇಲಿ.
ಮಾಡಿದಾಯಿತು. ಇನ್ನು ಅಡುಗೆ ಒಂದು ಮಾಡಬೇಕು. ಅಡುಗೆನೂ ಮಾಡಿಟ್ಬಿಟ್ರೆ ಬ್ಯಾಲೆನ್ಸು ಎಲ್ಲ ಕೆಲಸ ಆದಂಗೆ ಆಗ್ಬಿಡುತ್ತೆ ಅಂತ ಹೇಳಿ ಇವಾಗ ಏನು ತಿಂಡಿಗೂ ಕೂಡ ಸಾರಿ ಅಡುಗೆಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಸೋಮ್ ಬಂದು ಆಫೀಸಿಗೆ ಹೊರಟ್ರು. ಇನ್ನು ನನ್ನ ಅಡುಗೆ ಕೆಲಸಗಳಾಗಿರ್ಬೋದು, ದಿನನಿತ್ಯದ ಕೆಲಸಗಳೇನಿದು ಅದೆಲ್ಲ ಪಟ ಪಟ ಅಂತೆಲ್ಲ ಇವಾಗ ಮುಗಿಸ್ಕೊಬೇಕು. ಸ್ವಲ್ಪ ಕೆಲಸಗಳಿದ್ದಾವೆ ಇವತ್ತು, ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಬ್ಯುಸಿನೇ ಹೇಳ್ಬೇಕಂತಂದರೆ ಆದರೂ ಮಾಡಲೇಬೇಕಲ್ಲ, ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಅಡುಗೆ ಮಾಡಬೇಕು, ಟೈಮ್ ಇಲ್ಲ. ಪಟ್ ಪಟ್ ಅಂತ ಒಂದು ಶಾರ್ಟ್ ಶಾರ್ಟಾಗಿ ಏನೇನು ಅಡುಗೆ ಮಾಡ್ತಾಯಿದ್ದೀನಿ, ಏನೇನು ತಿಂಡಿ ಮಾಡಿದ್ದೀನಿ ಅನ್ನೋದು ಒಂದು ಶಾರ್ಟ್ ಶಾರ್ಟಾಗಿ ನಿಮಗೆ ಅಪ್ಡೇಟ್ ಕೊಡ್ತೀನಿ, ಓಕೆನಾ?
ಇನ್ನು ನೋಡ್ದಂಗೆ ಆ ಎರಡು ತಿಂಡಿ ಆಯಿತಾ. ಇನ್ನು ಇವಾಗ ತೊಗರಿಕಾಳು ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಬಸ್ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಒಂದೇ ಒಂದು ವಿಷಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಯೂಶಲಿ ಟೈಮ್ ಇರಲಿಲ್ಲ ನನಗೆ. ಟೈಮ್ ಇದ್ದರೆ ನಾನು ನಾರ್ಮಲಾಗಿ ಪಾತ್ರೆಯಲ್ಲೇ ಬೇಯಿಸ್ಕೊಡ್ತೀನಿ. ಕಾಳೆಲ್ಲ ನಾನು ಜಾಸ್ತಿ ವಿಷಲ್ ಹಾಕ್ಸೋಕೆ ಹೋಗ್ತಲ್ಲ. ತರಕಾರಿ ಸಾಂಬಾರು ಕೂಡ ಅಷ್ಟೇ ಕುಕ್ಕರ್ಗೆ ಹಾಕ್ತಾಯಿಲ್ಲ ನಾನು ಜಾಸ್ತಿ, ಹಂಗೆ ಒಗ್ಗರಣೆ ಮಾಡಿಬಿಡ್ತೀನಿ. ಇವಾಗ ತುಂಬ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರನೇ ಕುಕ್ಕರ್ಗೆ ಒಂದು ವಿಷಲ್ ಹಾಕಿಸ್ತಾ ಇದ್ದೀನಿ. ಇನ್ನು ಲಂಚ್ ಬಾಕ್ಸಿಗೆ ಸೋಮ್ಗೆ ಕೊಟ್ಟು ಕಳ್ಸಿದ್ದೀನಲ್ಲ ಹೇಗಿದ್ರು, ಅದರಿಂದ ಟೆನ್ಷನ್ ಇರಲಿಲ್ಲ.
ಇವಾಗ ಏನಂದರೆ ಅಡುಗೆಗೆ ಎಲ್ಲ ಇನ್ನು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೆಸ್ರು ಕಾಳು ಊರಿಂದ ಹೆಸ್ರು ಕಾಳು ತಂದಿದ್ದೆ, ಸಾರಿ ಹಸ್ ಅಯ್ಯೋ ತೊಗರಿಕಾಳು ತಂದಿದ್ದೆ, ತೊಗರಿಕಾಳು ಬೀನ್ಸ್ ಎಲ್ಲ ತಂದಿದ್ದಲ್ಲ, ಅದು ಹಾಕಿ ಬಸ್ಸಾರು ಮಾಡುವ ಅಂತ ಹೇಳಿ. ಚೆನ್ನಾಗಿರುತ್ತೆ ಊರಿಂದು ತರಕಾರಿ ಎಲ್ಲ ಫ್ರೆಶ್ ತರಕಾರಿ. ಆದ್ದರಿಂದ ಇವಾಗ ಬಸ್ಸಾರು ಆಯಿತು, ಪಲ್ಯನೂ ಕೂಡ ರೆಡಿ ಆಯಿತು, ಘಾಟು ಇಲ್ಲಿ ಪಲ್ಯನೂ ಕೂಡ ರೆಡಿ ಆಯಿತು. ಮಾಡಿ ಇಟ್ಬಿಟ್ರೆ ಆಗಿತ್ತು. ಪಾತ್ರೆಗಳಿದ್ದಾವೆ, ಒಂದು ಲಾಟ್ ಪಾತ್ರೆಗಳಿದ್ದಾವೆ, ಅದೆಲ್ಲ ವಾಶ್ ಮಾಡಬೇಕು. ಫಸ್ಟ್ ಇದೆಲ್ಲ ಮಾಡಿಬಿಟ್ಟು ಆಮೇಲೆ ಅದ್ರ ಕಡೆ ಅಡುಗೆ ಮಾಡೋಂಗಿದ್ದಾಗ ಎಲ್ಲ ಒಟ್ಟಿಗೆ ಮುಗಿಸ್ಬಿಟ್ಟೇನೆ ನಾನು ಇದು ಮಾಡಿದೆ ಅಮ್ಮ ಆಮ. ಆದ್ದರಿಂದ ಸ್ವಲ್ಪ ರೈಸ್ಗೆ ಕೂಡ ಇಡಬೇಕು, ಸಾಂಬಾರು ಕೂಡ. ಹಾಂ ಇರುವ ಬಸ್ಸಾರು. ಖುಷಿಮಾ ಇವತ್ತು ಬಂದು ಅವ್ರ ಅಪ್ಪನ ಜೊತೆನೇ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ತೆಂಗಿನಕಾಯಿ ತುರಿ ಎಲ್ಲ ತುರಿದೆ ಒಟ್ಟಿಗೆ ತುರಿದು ಇವಾಗ ಇದನ್ನು ಬಾಕ್ಸ್ಗೆ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಒಂದು ಹೋಳು ತುರಿದಿಟ್ಬಿಡ್ತೀನಿ, ಅಂದರೆ ಅರ್ಧ ಹೋಳು ತುರಿದಿಟ್ಬಿಡ್ತೀನಿ. ಆಮೇಲೆ ಮತ್ತೆ ಇನ್ನೊಂದು ಅರ್ಧ ಹೋಳು ತುರಿತೀನಿ. ಅದು ಎಷ್ಟು ದಿನ ಆಗುತ್ತೆ, ಎರಡು ದಿನ ತಿಂಡಿಗೆ ಅಡುಗೆಗೆ ಆಗಂಗಿದ್ರೆ ಆಗುತ್ತೆ. ಅದಕ್ಕೋಸ್ಕರ ಹಾಂ ಕೊಡಲ್ಲ ಅದನ್ನು ಖುಷಿಮಾ, ಏಟ್ ಕೊಡ್ತೀನಿ ನಿನಗೆ, ಮೈ ಇಲ್ಲ ಏನಿಲ್ಲ. ಓಕೆ, ಹ್ಞೂ ಬೇಗ ಬೇಗ ಮುಗಿಸ್ಕೊಡ್ತೀನಿ ನೋಡಿ. ಖುಷಿಮಾ ಆಟ ಮಾಡ್ತದೆ. ಪಾತ್ರೆಗಳವೆ, ಪಾತ್ರೆಗಳು ಒಂದಷ್ಟು ಅವೆಲ್ಲ ಆಟ ಎಲ್ಲ ವಾಶ್ ಮಾಡಬೇಕು. ಇದೇ ನಮಗೆ ಕೆಲಸ ಏನು ರಿಸ್ಕ್ ಅಂತ ಅನ್ಸಲ್ಲ ನನಗೆ. ಪಾತ್ರೆ ತೊಳೆದು ಒಂದು ಸ್ವಲ್ಪ ಹೊತ್ತು ಅಷ್ಟೇ. ಇನ್ನೂ ಸುಮಾರು ಜನ ನಿಖಿತಾ ಡಿಶ್ ವಾಷರ್ ತಗೊಳ್ಳಿ ಅಂತ ಹೇಳ್ತೀರಾ. ಏನು ಗೊತ್ತಾ, ಡಿಶ್ ವಾಷರ್ ಅಂದರೆ ನಂಗೆ ಬಿಲ್ಕುಲ್ ಇಷ್ಟ ಇಲ್ಲ. ಯಾಕೆ ಅಂದರೆ ಡಿಶ್ ವಾಷರ್ ಬಂದು ನಾವೇ ಎಲ್ಲ ನೀಟಾಗಿ ತೊಳೆದು ಜೋಡಿಸ್ಬೇಕು, ಲಿಕ್ವಿಡ್ ಹಾಕಬೇಕು. ಆ ಟೈಮಿಂಗ್ಸಲ್ಲಿ ಆ ಆ ಟೈಮ್ ಜೋಡಿಸೋ ಟೈಮಿಂಗ್ಸಲ್ಲೇ ನಾನು ಪಟಪಟ ಅಂತ ನಾನೇ ಪಾತ್ರೆಗಳನ್ನ ತೊಳೆದ್ಬಿಟ್ಟು ಅಲ್ಲಿ ಹಾಕ್ಬಿಡ್ತೀನಿ. ನೀರು ಸೋರಿದಾಗ ಬೇಕಾದ್ರೆ ಸಂಜೆ ಬೇಕಾದ್ರೆ ಎಲ್ಲ ಎತ್ತಿಟ್ಕೊತೀನಿ. ಅದಕ್ಕೋಸ್ಕರ ನನಗೆ ಡಿಶ್ ವಾಷರ್ ಇಷ್ಟನೇ ಇಲ್ಲ. ಅದಕ್ಕೆ ಬೇರೆ ವಾಷಿಂಗ್ ಮಿಷಿನ್ ಥರ ಯಾಕೆ ಟೈಮ್ ತೊಗೋಬೇಕು, ನಾವೇ ಕೈಯಲ್ಲಿ ಪಟ್ ಪಟ್ ಅಂತ ತೊಳೆದಾಕ್ಬಿಟ್ರೆ ಹಾಗೆ ಹೋಗ್ಬಿಡುತ್ತಲ್ಲ. ಈ ಥರ ನನ್ನ ಥರನೇ ಅಭಿಪ್ರಾಯಗಳು ತುಂಬ ಜನರಿಗೆ ಇದ್ದಿದ್ದೇ ಇರುತ್ತೆ. ಸೊ ನನ್ನ ಅಭಿಪ್ರಾಯ ಇದು, ಎಲ್ರಿಗೂ ಅಂತಲ್ಲ, ಯಾಕಂದರೆ ಯೂಸ್ ಮಾಡೋಕೆ ಆಗೋದೇ ಇಲ್ಲ ಅಂತನ್ನೋರು ಯೂಸ್ ಮಾಡ್ತಾ ಇರ್ತಾರೆ. ಅವ್ರ ಅವರ ಒಪಿನಿಯನ್ ಬೇರೆ, ನನ್ನ ಒಪಿನಿಯನ್ ಏನಂದರೆ ನನಗೆ ಹೇಳ್ತಿದ್ರಲ್ವ ನೀವು ತಗೊಳ್ಳಿ ನಿಖಿತ ಅಂತ, ನನಗೆ ಸೆಟ್ ಆಗಲ್ಲ ಅಂತ ಅಷ್ಟೇ. ನಾನು ಆ ಟೈಮಿಂಗ್ಸಲ್ಲಿ ನಾನು ಇಲ್ಲೇ ತೊಳೆದಾಕ್ಬಿಡ್ತೀನಲ್ಲ ಅನ್ನೋ ಥರ ನನಗೆ ಡಿಶ್ ವಾಷರ್ ನನಗೆ ಇಷ್ಟ ಇಲ್ಲ, ತಗೊಳ್ಳೋದು ಇಲ್ಲ, ಮತ್ತು ಜಾಗನೂ ಇಲ್ಲ. ತಗೊಂಡ್ರೆ ನಮ್ಗೆ ಇಡೋದಕ್ಕೆ ಜಾಗನೂ ಕೂಡ ಇಲ್ಲ ಎಲ್ಲೂ. ಆದ್ದರಿಂದ ನಮ್ಗೆ ಅದು ಏನು ನೆಸೆಸಿಟಿ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ಬೇಗ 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 ಪಟ್ ಪಟ್ ಅಂತ ಕಿಚನ್ ಕ್ಲೀನ್ ಮಾಡಿಕೊಂಡು ಪಾತ್ರೆ ವಾಶ್ ಮಾಡಿಬಿಡ್ತೀನಿ. ಬಂದೆ ಮಾ. ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮಾಡಿ ರೆಡಿ ಆದದ್ದಾಯಿತು. ಶೂಸ್ ಹಾಕೊಂಡು ಒಳಗೆ ಬರಬಾರ್ದು ಗೊಂಬೆ. ಅಯ್ಯೋ ಅಯ್ಯೋ ಅಯ್ಯೋ, ಬಂದು ಭಾರಿ ಬಂದ್ಬಿಡುತ್ತೆ ನಿನಗೆ ಗುಮ್ಮ. ಖುಷಿಮಾಗೆ ಕೋಲ್ಡ್ ಇದೆ, ಅದರಿಂದ ಸ್ವಲ್ಪ ಫುಲ್ಲು ಸ್ವೆಟರ್ ಹಾಕಿ ಕವರ್ ಮಾಡಿ. ಏನಮ್ಮ ಅಮ್ಮ? ಸರಿ ಆಯ್ತು, ಎಲ್ರಿಗೂ ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್.
ಖುಷಿ
ಎಲ್ರಿಗೂ ಹೈ ಫೈ ಮಾಡು, ಹೈ ಫೈ ಮಾಡು ಅಮ್ಮ, ಹೈ ಫೈ ಮಾಡು, ಹೈ ಫೈ ಇಲ್ಲಿ ಹೈ ಫೈ.
ಸರಿ, ಹೈಫೈ ಮಾಡು, ಹೈಫೈ. ಅಯ್ಯೋ ಇಂಟ್ರೆಸ್ಟ್ ಇಲ್ಲ. ಅಯ್ಯಯ್ಯಪ್ಪ, ಏನಾಗ್ತಾಯಿದೆ, ಕೋಲ್ಡ್ ಆಗಿಬಿಡುತ್ತೆ ತುಂಬ. ಅದಕ್ಕೆ ಇವಾಗಿನ ನಾವು ಪೂಜೆ ಮಾಡಿ ಇವಾಗ ಶಾಪ್ ಕಡೆಗೆ ಹೊರಡಬೇಕು. ಶಾಪಿಗೆ ಹೋಗ್ಬಿ ಹೋಗ್ಬಿಟ್ಟು ಅಲ್ಲೂ ಪೂಜೆ ಮಾಡಬೇಕು. ಆದ್ದರಿಂದ ಬನ್ನಿ, ಎಲ್ಲ ಕೆಲಸ ಮುಗಿಸೋಷ್ಟಾಗ ಆಯಿತು. ಪೂಜೆ ಅಲ್ವಾ ಮೇಯ್ನು, ಪೂಜೆ ಮಾಡೇ ಹೊರಡಬೇಕಾಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು, ಒಂದು ಅರ್ಧ ಗಂಟೆ. ಇವಾಗ ಕರೆಕ್ಟಾಗಿ ಹನ್ನೆರಡು ಕಾಲು. ಸೊ ಅಲ್ಲಿ ಹೋಗ್ಬಿಟ್ಟು ಪೂಜೆ ಮತ್ತು ಶಾಪಲ್ಲಿ ಮತ್ತೆ.
ಅಮ್ಮ
ಹಾಂ ಅಮ್ಮ, ಹ್ಞೂ ಓಕೆ.
ಅಮ್ಮ
ನನ್ನ ಮಗಳು. ಹಾಂ ಏನಮ್ಮ?
ಅಪ್ಪು ಜಾಂಬಿ
ಓಹೋ, ಜೊಂಬಿ ಬರ್ತಿದ್ಯಾ? ಅಲ್ಲ,
ಅಶಾನ ಮಾಮ ಜಾಂಬಿ ಜಾಂಬಿ ಅಬುಲದ
ಹೌದಾ ಹೌದಾ? ಹ್ಞೂ ನೋಡಿ ನೋಡಿ,
ಜಾಂಬಿ
ಅಲ್ಲಿ ಇದೆಯಂತೆ ಜೊಂಬಿ ಇದೆಯಂತೆ, ಜೊಂಬಿ ಜೊಂಬಿ ಅಂತ ಟಿ ವಿ ನೋಡ್ತಾಳಲ್ಲ ಕಾಟ, ಅದಕ್ಕೆ ಜೊಂಬಿ ಜೊಂಬಿ ಅಂತಾಳೆ.
ಬಿ
ಓಕೆ ಬನ್ನಿ ಹೊರಡುವ ಶಾಪ್ ಕಡೆಗೆ. ನಡಿಮ ನಡಿಮ.
ಹಾಯ್ ಮಮ್ಮ.
ಖುಷಿಮ, ಅದು ಹೊಸ ಕ್ರಾಕ್ಸ್, ಅದು ಹೊಸ ಕ್ರಾಕ್ಸ್ ಖುಷಿಮ. ಅದು ಅದು ಹಂಗಲ್ಲ ಹಾಕೊಳ್ಳೋದು, ಹಂಗೆ ಹಾಕೊಂಡ್ರೆ ನಿಂಗೆ ನಡಿಯೋಕ್ಕಾಗಲ್ಲ. ಒಂದು ಸ್ವಲ್ಪ ದೊಡ್ಡ ಸೈಜ್ ತರಿಸ್ಬಿಟ್ಟಿದ್ದೀನಿ, ನಡಿಯೋಕ್ಕಾಗಲ್ಲ. ಹಿಂಗೆ ಹಾಕೊಳ್ಳುತ್ತೆ ಇದು ಮುದ್ದು ಬಂದು ಈ ಥರ ನಡಿ.
ಅಮ್ಮ ಅಮ್ಮ ಫೋನ್ ಅಮ್ಮ.
ಹಾಂ ಓಯ್ ಏನು?
ಫೋನ್ ಬಾಯ್.
ಹಾಂ ಸರಿ ನಡಿಮ, ಹೊರಡೋಣ ಹೊರಡೋಣ ಅಂದರೆ ಮಳೆ ಬೇರೆ ಜೋರಾಗಿ ಬರ್ತಾ ಇದೆ. ಇವಾಗ ಛತ್ರಿ ಇಟ್ಕೊಂಡು ನಡ್ಕೊಂಡು ಹೋಗೋದ ಇಲ್ಲ ಗಾಡೀಲಿ ಹೋಗೋದ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಮಗಳು ನೋಡಿ ಸೈಲೇ ಏನಮ್ಮ
ಅಮ್ಮ ಮಲ್ಲಮ್ಮ ಮಲ್ಲಮ್ಮ.
ಮಳೆನಮ್ಮ? ಹೌದಾ, ಮಳೆ ಅಂತೆ ಇಲ್ಲಿ ಜೋರ. ಏ ಖುಷಿಮಾ, ನೋ, ಜೋರಾಗಿ ಬರ್ತೈತೆ ಮಳೆ. ಖುಷಿಮಾ ನೋ ಬತ್ತು, ಬಾಯ್ ಕಡೆ ಶೀತ ಇದೆ ಬಾ, ಬೇರೆ ಕೋಲ್ಡ್ ಇದೆ. ಎಂತ ಮಾಡೋದು ಗೊತ್ತಿಲ್ಲ ಗೊತ್ತಿಲ್ಲ.
ಇನ್ನು ಇವತ್ತು ಸ್ವಲ್ಪ ಬಲ್ಕ್ ಆರ್ಡರ್ನಲ್ಲಿ ತಗೊಳ್ಳೋರಿದ್ರು, ಆದ್ದರಿಂದ ಅದನ್ನು ಪಾರ್ಸಲ್ ಮಾಡ್ತಾಯಿದ್ವಿ ಬರ್ತಿದ್ದ ಹಾಗೇನೇ. ನಾನು ಮನೇಲೂ ಪೂಜೆ ಮಾಡಿ ಮತ್ತು ಇಲ್ಲಿ ಶಾಪಲ್ಲೂ ಕೂಡ ಬಂದು ಪೂಜೆ ಮಾಡೋಷ್ಟಕ್ಕೆ ಲೇಟ್ ಆಗೋಯ್ತು. ಇನ್ನು ಕೊರಿಯರ್ ಬಂದೇ ಬಿಟ್ಟರು ಅವರು. ಸ್ವಲ್ಪ ಲೇಟ್ ಆಗುತ್ತೇನೋ ಅಂತ ಅನ್ಕೊಂಡಿದ್ದೆ, ಬಂದೇ ಬಿಟ್ರು ದಿಢೀರಂತ. ಸರಿ ಅಂದ್ಬಿಟ್ಟು ಬೇಗ ಪಟ ಪಟ ಅಂತ ಪೂಜೆ ಮಾಡ್ದೊಳೆ ಇವಾಗ ಪ್ಯಾಕ್ ಮಾಡ್ತಾಯಿದ್ದೀವಿ. ಆ ಆ ಟೇಪ್ ಏನಿದೆ ಅದು ಏನಾದರೂ ಅವಸರ ಇದ್ದಾಗ ಜಾಸ್ತಿ ಆ ಟೈಮ್ನಲ್ಲೇ ಇವೆಲ್ಲ ಕೈ ಕೊಡೋದು ಜಾಸ್ತಿ. ಹಂಗೆ ಅದು ಬರ್ತಾಯಿಲ್ಲ ಪಾಪ. ಆದರೂ ಹುಡುಗ ವೆಯ್ಟ್ ಮಾಡ್ತಾಯಿದ್ರು ಎಲ್ಲ ತೊಗೊಂಡೋಗೋರು. ಪರವಾಗಿಲ್ಲ ಮೇಡಮ್, ನಿಧಾನಕ್ಕೆ ಮಾಡಿ, ಪರವಾಗಿಲ್ಲ ಒಂದು ಐದು ನಿಮಿಷ ಲೇಟಾದ್ರು ಸರಿಯೇ, ಆರಾಮಾಗಿ ಮಾಡಿ ಮೇಡಮ್ ಅಂತ ಹೇಳ್ತಾಯಿದ್ರು. ನನಗೆ ಒಂಥರ ಗಾಬರಿ ಗಾಬರಿ, ಅವ್ರ ಟೆನ್ಷನು, ಅಕ್ಕ ನೋಡೋಕೆ ಬರ್ತಾನೆ ಇಲ್ಲ ಅಂತ ಇವಳು ಹೇಳ್ತಾಯಿದ್ಲು. ಅಂಜು, ಅಯ್ಯೋ ಏನು ಮಾಡೋಕ್ಕಾಗಲ್ಲ, ಹಿಂಗೆ ಎಷ್ಟೆಷ್ಟು ಕಟ್ಟಾಗುತ್ತೆ ಅಷ್ಟಷ್ಟು ಮಾಡಿ ಇವಾಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ನೀಟಾಗಿ ಅದು ಪ್ಯಾಕ್ ಮಾಡಿದ್ವಿ. ಒಂಥರ ಖುಷಿ ಅಂತ ಅನ್ನಿಸ್ತು. ಇವಾಗ ನಮಗೆ ಬಲ್ಕ್ ಆರ್ಡರ್ಸ್ ಎಲ್ಲ ಬರ್ತಾಯಿದೆ ಅಲ್ಲ, ಗೃಹ ಪ್ರವೇಶಕ್ಕಾಗಿರ್ಬೋದು, ಮ್ಯಾರೇಜ್ಗೆ ಅಂತ ಆಗಿರ್ಬೋದು, ಆಫ್ಲೈನ್ ಎಲ್ಲ ಬರ್ತಾ ಇದ್ದಾರೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲ್ಸ್ ಕೊಟ್ಟಿರ್ತೀನಿ, ನೀವುಗಳು ಬರ್ಬೋದು.
ಇವಾಗ ಒಂದು ಬಲ್ಕ್ ಆರ್ಡರ್ ಬಂದಿತ್ತು, ಟ್ವೆಂಟಿ ಸ್ಯಾರಿ ಬೇಕು ಅಂತ ಹೇಳಿದ್ರು ಚಿಕ್ಕಬಳ್ಳಾಪುರಗೆ, ಆದ್ದರಿಂದ ಇವಾಗ ಕೊಟ್ವಿ. ನಿಮಗೂ ಏನಾದ್ರು ಗೃಹ ಪ್ರವೇಶ, ಮದುವೆ ಆ ಥರ ಏನಾದ್ರು ಬಲ್ಕ್ ಬಲ್ಕ್ ಆರ್ಡರಲ್ಲಿ ಬೇಕು ಅಂತಂದರೆ ಖಂಡಿತ
ಶಾಪ್ಕಾರ ವಿಸಿಟ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು ಕಾಲ್ ಮಾಡಿ ಬೇಕಾದ್ರೆ ಆರ್ಡ್ರ್ ಮಾಡ್ಕೊಬೋದು. ತೊಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಬಂದು ಪೂಜೆ ಮಾಡಿದಾಯಿತು. ಶಾಪ್ ಪೂಜೆ ಮಾಡಿದೆ ಬಂದ ತಕ್ಷಣವೇ ಹೂವು ಎಲ್ಲ ಹಾಕಿ, ಇದು ಊರಿಂದ ತಂದಿದ್ದು ಹೂವು.
ಈ ಬಟನು ಕಿತ್ತೋಗಿದೆ, ಈ ಬಟನು ಕಿತ್ತೋಗಿದೆ
ಹಾಂ ಹೌದಾ? ಇದು ವೆಯ್ಟ್ ಮಾಡೋದೇನೋ ಮುರಿದೋಗ್ಬಿಟ್ಟಿದೆ. ಹೆಂಗಾಯ್ತು ಇದು ಮುರಿದೋಯ್ತು ಅನ್ನೋದೇ ನಮ್ಗೆ ಇನ್ನೂ ಗೊತ್ತಿಲ್ಲ. ಸೊ ಓಕೆ, ನಿನ್ನೆ ಒಂದು ಕಲೆಕ್ಷನ್ ಹಾಕಿದ್ದೆ, ಸಖತ್ ಇರಿ ಈ ಕಲರ್ ನನಗೆ ಇದು ತುಂಬಾ ಫೇವ್ರೇಟು.
ನೋಡಿ. ಸೆಲ್ಲು ಗಿಲ್ಲೆಲ್ಲ ಅಯ್ಯೋ,
ನಾನು ಇವಾಗ ಇದೊಂದು ಸೀರೆ ಎತ್ತಿಟ್ಕೊತಾ ಇದ್ದೀನಿ, ಸಖತ್ ಇಷ್ಟ ಆಯಿತು ಕ್ವಾಲಿಟಿ.
ಇದು ಎತ್ತಿಟ್ಬಿಡಿ ಹಂಗೆ, ಯಾರಿಗೂ ಕೊಡಂಗಿಲ್ಲ, ಯಾರಿಗೂ ಕೊಡಂಗಿಲ್ಲ ಇದು ಎತ್ತಿಟ್ಬಿಡಿ.
ಹಾಂ, ಏಕೆ
ಕಸ್ಟಮರ್ ಕೇಳಿದ್ರಲ್ಲ,
ಕೇಳಿದ್ರಾ? ಯಾರು ಇವ್ರು ಗಗನ ಬುಕ್ ಮಾಡ್ಕೊಂಡ್ರಾ? ಹೌದಾ?
ಹೇಳಿದ್ರಲ್ಲ ಮೂರು ಬೇಕು ಅಂತ, ಖಾಲಿ ಐತೆ ಒಳಗಡೆ ಐತೆ.
ಒಳಗಡೆ ಇದ್ದಿದ್ದು ತಗೊಂಡೆ ಅಂದ್ಯಲ್ಲ ನೀನು, ಖಾಲಿ ಆಯ್ತಾ? ಓಕೆ, ಇವಾಗ ಗಗನ ಅನ್ನೋ ನಮ್ಮ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ, ಅವ್ರದ್ದು ಮ್ಯಾರೇಜ್ ಇದೆ, ಆದ್ದರಿಂದ ಅವರು ಇವಾಗಲಿಂದನೇ ಏಪ್ರಿಲಲ್ಲಿ ಮ್ಯಾರೇಜ್ ಇರೋದು, ಇವಾಗಲಿಂದನೇ ಶಾಪಿಂಗ್ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಬೇಕಾದಾಗ ಇಷ್ಟ ಆದಾಗ ಇಷ್ಟ ಆದಂಗೆ ಸ್ಯಾರಿಗಳು ತಗ್ ತಗ್ ಪರ್ಚೇಸ್ ಮಾಡ್ಕೊತಾ ಇದ್ದಾರೆ. ಸೊ ಇವಾಗ ಇದು ಮೂರು ಸೀರೆ ಬುಕ್ಕಿಂಗ್ ಅಂತೆ, ಒಂದು ಸೀರೆ ನಾನು ಇಟ್ಕೊತಾ ಇದ್ದೀನಿ. ಕೇಳಬೇಡಿ ಗೈಸ್, ಈ ಕಲರಲ್ಲಿಲ್ಲ, ಬೇರೆ ಕಲರ್ಸಲ್ಲಿದೆ, ಬೇಕಂತಂದರೆ ತಗೊಳ್ಳಿ. ಇನ್ನು ಇಲ್ಲಿ ಹೊಸ ಕಲೆಕ್ಷನ್ ಬಂದಿದೆ, ತರಿಸಿದ್ದೀನಿ ಸಿಂಪಲಾಗಿ.
ಇದೇನೋ ಮಿಸ್ ಆಗಿದೆ ಅಕ್ಕ.
ಅಂದರೆ ನಂಗೆ ಇಷ್ಟ ತರ್ಸೋಕ್ಕಾಗಿದ್ದು ಸದ್ಯಕ್ಕೆ, ಇನ್ನೊಂದಷ್ಟು ಬರುತ್ತೆ, ಇವತ್ತಿಲ್ಲ ನಾಳೆಲ್ಲಿ ಬರುತ್ತೆ. ಆದ್ದರಿಂದ ಓಕೆ, ಇವಾಗ ಮಳೆ ನಿಂತಿದೆ. ಇವಾಗ ಪಾಪ ಹುಡುಗ ನೆನ್ಕೊಂಡೇ ಬಂದಿದ್ದ ಅವನು, ಫುಲ್ ಎಲ್ಲ ಪ್ಯಾಂಟ್ ಎಲ್ಲ ನೆಂದೋಗ್ಬಿಟ್ಟಿತ್ತು. ಇವಾಗ ನೋಡಿ ಇಲ್ಲಿ ಇವಾಗ ಒಂದು ಸ್ವಲ್ಪ ಎಲ್ಲ ನಿಂತಿದೆ, ಛತ್ರಿ ಎಲ್ಲ ಇಲ್ಲೇ ಇದೆ. ಮಳೆ ತಂದ್ಬಿಟ್ಟು ಎಲ್ಲ ಇದು ಮಾಡಿದ್ದೀನಿ, ಸ್ಕೂಲಿಂದ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ಇನ್ನು ಇವಾಗ ವೀಡಿಯೋ ಮಾಡಬೇಕು, ವೀಡಿಯೋಸ್ ಎಲ್ಲ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಕೆಲಸ ತುಂಬಾ ಇದೆ. ಸೊ ಮುಗಿಸ್ಕೊಂಡ್ಬಿಡ್ತೀವಿ ಪಟ್ ಪಟ್ ಅಂತ. ಇವಾಗ ಸೈಟ್ ಹತ್ರ ಬಂದಿದ್ದೀವಿ, ಯಾಕೆಂದರೆ ಸೋಮ್ ಒಂದು ಸ್ವಲ್ಪ ಲೊಕೇಶನ್ನು ಮತ್ತು ಸೈಟ್ ಫೋಟೋ ಕಳಿಸು ಅಂತ ಹೇಳಿದ್ರು. ಅದಕ್ಕೆ ಮಳೆ ಇದ್ರು ಸರಿ ಅಂತ ಬಂದಿದ್ದೀವಿ. ಫುಲ್ ಎಲ್ಲ ಗಿಡ ಗಿಡಗಳೆಲ್ಲ ಬೆಳೆದ್ಬಿಟ್ಟಿದೆ. ಇದು ಇದು ಎಂತ ಎಕ್ಕದ ಗಿಡ, ಅಂದರೆ ವೈಟ್ ಅಲ್ಲ ಅನಿಸುತ್ತೆ, ಈ ಪರ್ಪಲ್ ಕಲರ್ ಬರುತ್ತಲ್ಲ ಆ ಥರ ಇದೆ. ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು. ಇವಾಗ ಮಳೆ ಬಂದಿರೋಕೆ ಚೆನ್ನಾಗಿ ಫುಲ್ಲು ಎಲ್ಲ ಬಂದಿದೆ, ಕ್ಲೀನ್ ಮಾಡಿಸ್ಬೇಕು ಹಿಂಗೆ. ಸೊ ಕಳಿಸ್ದೆ ಫೋಟೋ ಮತ್ತು ಲೊಕೇಶನ್ನು ಸೋಮ್ಗೆ. ಎಲ್ಲ ನಮ್ಮ ಸೈಟ್ ಫೋಟೋ ಕಳಿಸ್ದೆ ಇವಾಗ, ಲೊಕೇಶನ್ನು ಎಲ್ಲ ನಾನು. ಇವಾಗ ಹೋಗ್ಬೇಕು, ಮನೆ ಕಡೆಗೆ ಹೋಗಬೇಕು. ಖುಷಿ ಬಾಗೆ ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ ಮಾಡಿಬಿಟ್ಟು ಊಟನ ತೊಗೊಂಡೋಗಿ ಕೊಡಬೇಕು ಅವಳಿಗೆ. ಯಾಕೆಂದರೆ ಶೀತ ಆಗಿರೋಕ್ಕೆ ತಣ್ಣಗಾಗ್ಬಿಡುತ್ತಲ್ವ ಅನ್ನ ಚಳಿಗೆ, ಅದಕ್ಕೆ ಸ್ವಲ್ಪ ಬಿಸಿ ಅನ್ನ ಮಾಡಿಬಿಟ್ಟು ತೊಗೊಂಡೋಗಿ ಕೊಡೋಣ ಅಂತ ಅಂದ್ಕೊಂಡು. ಅಷ್ಟರಲ್ಲಿ ಸೋಮಿ ಕೆಲಸ ಹೇಳಿದ್ರಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಓಕೆ, ತುಂಬ ದಿನ ಆಗಿತ್ತು ಇಲ್ಲಿ ಬಂದು.
<laughs> ಇಲ್ಲೇ ಇದ್ರೂ ಬರೋಕ್ಕಾಗ್ತಾಯಿಲ್ಲ. ಅದಕ್ಕೆ ನೋಡ್ತೀವಿ, ಚೆನ್ನಾಗಿ ಕಾಣಿಸುತ್ತೆ ಒಳ್ಳೆ ಎಲ್ಲ ಮಳೆ ಬಂದಿರುತ್ತೆ, ಅದಕ್ಕೆ ಏನು ಚೆಂದ ಕಾಣಿಸುತ್ತೆ. <laughs> ಹಿಂಗಿರ್ಬೇಕು ನನಗೆ ಕ್ಲೈಮೇಟ್. ಇಲ್ಲಿ ನಮ್ಮ ನಮ್ಮ ಏರಿಯಾಗೆ ಹಿಂಗೆ ಕ್ಲೈಮೇಟ್ ಹಿಂಗಿರ್ಬೇಕು, ಚಂದ ಖುಷಿ. ಬನ್ನಿ ಹೊರಡುವ ಮನೆ ಕಡೆ. ಫ್ರೆಂಡ್ಸ್ welcome back. ಮತ್ತೆ ವ್ಲಾಗ್ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದು ಮಶ್ರೂಮ್ ಗ್ರೇವಿ ಜೊತೆಗೆ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಸುಮಾರು ಜನ ಅಕ್ಕಿ ರೊಟ್ಟಿ ಹೆಂಗೆ ಮಾಡ್ತೀರಾ, ಏನು ಎತ್ತ ಅಂತ ಕೇಳ್ತಾ ಇರ್ತಾರೆ, ಹೇಳ್ತೀನಿ ಬನ್ನಿ. ನೋಡಿ, ಅಕ್ಕಿನ ಫಸ್ಟು ನೆನೆ ಹಾಕಿದ್ದೇನೆ. ರಾತ್ರಿ ಸ್ವಲ್ಪ ರೈಸ್ ಇತ್ತು, ಆದರೆ ಅಕ್ಕಿ ನೆನೆ ಹಾಕಿದ್ದೆ ಸ್ವಲ್ಪ. ಈ ಮಾಮೂಲಿ ರೇಷನ್ ಅಕ್ಕಿ ಬರುತ್ತಲ್ಲ, ಅದನ್ನು ಒಂದೆರಡು ಗ್ಲಾಸಷ್ಟು ಅಕ್ಕಿ ನೆನೆ ಹಾಕಿದ್ದೆ. ಒಂದು ಇಷ್ಟು ರೈಸ್ ಇತ್ತು, ಆ ರೈಸ್ನ ಹಾಕಿ ಇವಾಗ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಅಂತೂ ಅಕ್ಕಿ ನೆನೆಲಿಕ್ಕೆ ಬಿಟ್ಟಿದ್ದೆ. ಇವಾಗ ಅಕ್ಕಿ ಮತ್ತು ರೈಸ್ ಎರಡನ್ನೂ ಹಾಕಿ ರುಬ್ಬಿ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಮಾಮೂಲಿ ರೊಟ್ಟಿ ಹಿಟ್ಟು ಥರ ಮಾಡಿ ಇಟ್ಕೊಂಡಿದ್ದೀನಿ. ಓಕೆನಾ? ಇದೆ ನಮಗೆ ಇದನ್ನು ಅಕ್ಕಿ ರೊಟ್ಟಿ ಅಂತ ಕರಿತೀವಿ. ಅಕ್ಕಿ ರೊಟ್ಟಿ ಅಂದರೆ ಕೆಲವರು ತಟ್ಟ ರೊಟ್ಟಿ ಅಂತ ಅನ್ಕೊತಾರೆ. ಇಲ್ಲ, ನಾವು ನಮ್ಮಮ್ಮ ನಮ್ಮ ಆಂಟಿ ಎಲ್ಲ ಏನು ಫಾಲೋ ಮಾಡ್ತಾಯಿದ್ರು ಅದನ್ನೇ ಹೇಳ್ತಾ ಇದ್ದೀನಿ ನಾನು. ನಾ ಇದು ಅಕ್ಕಿ ರೊಟ್ಟಿ ಅಂತ ನಮ್ಮ ಆಂಟಿರು ಹೇಳ್ತಾ ಇದ್ರು, ಅದರಿಂದ ನಾವು ಅಕ್ಕಿ ರೊಟ್ಟಿ ಅಂತ ಹೇಳ್ತಿದ್ದೀನಿ. ಓಕೆನಾ? ಇವಾಗ ತವನ ಇಲ್ಲಿ ಬಿಸಿಗೆ ಇಟ್ಟಿದ್ದೀನಿ. ಇದು ತವ ಇವ ಇದು ಬಂದು ಅನಡೈಸ್ಡ್ ಬರುತ್ತಲ್ಲ ಏನು ತವ, ಅದು ಅಂಚು ನೀರೆಲ್ಲ ಹಿಂಗೆ ಎಗರಿಸಿದ್ದೆ ಇದರಿಂದ, ಇದು ಮುಟ್ಬಿಟ್ಟು ಅದಕ್ಕೋಸ್ಕರ ಇಲ್ಲಿ ವೈಟ್ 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 ಹಾಗೆ ಇದೆ. ಇದೇನು ಕಲೆ ಅಂತ ಅನ್ಕೊಂಬೇಡಿ. ಬಿಸಿ ಆಗ್ತಾ ಇದೆ, ಅಲ್ಲಿ ಬಿಸಿ ಆಗ್ತಾ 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 ಹಿಂಗೆ ಆಗ್ತಾ ಇದೆ. ಸೊ ಫುಲ್ಲು ಬಿಸಿ ಆಗಬೇಕು ಇದು, ಹಿಂಗೆ ಹೆಂಗೆ ಒಂಥರ ಕಾವು ಬರಬೇಕು ನೀಟಾಗಿ, ಆವಾಗಲೇ ಅದು ರೊಟ್ಟಿ ಬೆಳೆಯೋಕ್ಕಾಗೋದು, ಆವಾಗಲೇ ಅದು ಚೆನ್ನಾಗಿ ಎದ್ದಾಳೋದು, ಇಲ್ಲ ಅಂತಂದರೆ ಅದು ಎದ್ದಾಳೋದಿಲ್ಲ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಹಾಕಲ್ಲ, ಏನೂ ಹಾಕೋದಿಲ್ಲ, ಡ್ರೈ, ಫುಲ್ಲು ಡ್ರೈ. ನೀವು ರೊಟ್ಟಿ ಎತ್ತದ ಮೇಲೆ ಬೇಕಾದ್ರೆ ತುಪ್ಪ ಸವರ್ಕೊಂಡು ಬೇಕಿದ್ರೆ ತಿನ್ಬೋದು. ಇನ್ನು ಈ ಕಡೆ ಕಾಂಬಿನೇಷನ್, ನಾನು ಅವಾಗ ಚಾಂದಿನಿ ಬಂದಾಗ ನಾನು ಮಶ್ರೂಮ್ ಗ್ರೇವಿ ಮಾಡಿದ್ದೆ ರೊಟ್ಟಿ ಜೊತೆಗೆ, ಸಖತ್ತಾಗಿತ್ತು. ಮತ್ತು ಖುಷಿಮಾನು ಕೂಡ ಇಷ್ಟಪಡ್ತಾಳೆ ಮಶ್ರೂಮು, ಆದ್ದರಿಂದ ಒಂದು ಸ್ವಲ್ಪ ಒಂದು ಪ್ಯಾಕೆಟ್ ತರಿಸಿದ್ದೆ. ಒಂದೇ ಪ್ಯಾಕೆಟ್ ಅವೈಲಬಲ್ ಇದ್ದಿದ್ದು, ಎರಡು ಪ್ಯಾಕೆಟ್ ಇದೆ, ಎರಡು ಪ್ಯಾಕೆಟ್ ತರಿಸ್ತಾ ಇದ್ದೆ, ಒಂದೇ ಒಂದಿತ್ತು ಸರಿ ಅಂದ್ಬಿಟ್ಟು ತರಿಸಿದ್ದೆ. ಇವಾಗ ಮಶ್ರೂಮ್ ಹಾಕ್ಬಿಟ್ಟು ಇವಾಗ ಇದನ್ನೇನೋ ಗ್ರೇವಿ ಮಾಡಿದ್ದೀನಿ. ಒಂಚೂರು ಇದ್ಕೋರೆ ಕಾಳು ಹಾಕಿದ್ರೆ ಚೆನ್ನಾಗಿರೋದೇನೋ, ಅಯ್ಯೋ ಒಗ್ಗರಣೆ ಮಾಡಾದ್ಮೇಲೆ ಜ್ಞಾಪಕ ಬಂತು, ಅಯ್ಯೋ ಬಿಡಿ ಇನ್ನೇನು ಅನ್ಕೊಂಡು ಸುಮ್ಮನೆ ಅದೇ. ಇಲ್ಲಿ ಮಶ್ರೂಮ್ ಗ್ರೇವಿ ಇದೇನಿಲ್ಲ, ಜಸ್ಟ್ ನಾನು ಎಂತ ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದೇ ಚಿಕ್ಕ ಟೊಮೊಟೊ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ, ಇದಿಷ್ಟನ್ನು ಹಾಕಿ ರುಬ್ಬಿಟ್ಟು, ಒಂದು ಸ್ವಲ್ಪ ಸಾಂಬಾರು ಪೌಡರ್ ಇದಿಷ್ಟನ್ನು ಹಾಕಿ ರುಬ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಅಂದರೆ ಒಗ್ಗರಣೆ ಮಾಡಿಬಿಟ್ಟು ಈರುಳ್ಳಿನಲ್ಲಿ ಫಸ್ಟು ಮಶ್ರೂಮ್ ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಆ ಮಸಾಲೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇಷ್ಟೇ, ಜಸ್ಟು, ಬೇರೆ ಇನ್ನೇನು ನಾನು ಇದಕ್ಕೆ ಯಾವುದೇ ರೀತಿ ಏನು ಪೌಡರ್ಗಳನ್ನು ಕೂಡ ಆ್ಯಡ್ ಮಾಡಿಲ್ಲ, ಇಷ್ಟೇ. ಇದು ಗೊಜ್ಜಿಗೆ ಈ ಥರ ಈ ಥರ ಇದರ ಕನ್ಸಿಸ್ಟೆನ್ಸಿ ಚೆನ್ನಾಗೈತೆ. ಆ್ಯಕ್ಚುಲಿ ಈ ರೊಟ್ಟಿ ಬಂದು ನಿಮಗೆ ಚಿಕನ್ನಿಗೆ, ಚಿಕನ್ ಏನಾದ್ರು ಗ್ರೇವಿ ಮಾಡಿದ್ರೆ ಮತ್ತು ಮಟನ್ ಸಾರಿಗೆ ಈ ರಾತ್ರಿ ಮಾಡಿಬಿಟ್ಟು ಬೆಳಗ್ಗೆ ಟೈಮ್ ರೊಟ್ಟಿ, ನಮ್ಮ ಕಡೆ ಇದನ್ನು ಬೆಳಗ್ಗೆ ಟೈಮ್ ಮಾಡ್ತೀವಿ ಜಾಸ್ತಿ. ಅಂದರೆ ನೈಟ್ ಟೈಮ್ ಏನಾದ್ರು ಚಿಕನು ಮಟನು ಆ ಥರ ಮಾಡಿದ್ದು ಬೆಳಗ್ಗೆಗೆ ಅಂದರೆ ಇದನ್ನು ಮಾಡ್ಕೊಂಡು ತಿಂತೀವಿ. ಇದು ಬರೀ ವೆಜಿಟೇರಿಯನ್ಸ್ಗೆ ಬ ಏನಂತಂದರೆ ನೀವು ವೆಜಿಟೇರಿಯನ್ಸು ಮಶ್ರೂಮ್ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಇದೇನು ನಾನ್ ವೆಜ್ ಅಲ್ಲ ಅಲ್ವಾ, ಈ ಥರ ಮಾಡ್ಕೊಂಡು ತಿನ್ಬೋದು. ಇಲ್ಲ ನಾವು ತಿನ್ನಲ್ಲ ಮಶ್ರೂಮ್ನ, ನಮಗೆ ಅದೇ ಥರ ಅನಿಸುತ್ತೆ, ನಾನ್ ವೆಜ್ ಥರನೇ ಫೀಲ್ ಆಗುತ್ತೆ ಅಂತ ಏನಾದ್ರು ನಿಮ್ಗೆ ಅನಿಸೋ ಹಾಗಿದ್ರೆ ಇದು ಬೆಸ್ಟು. ತೆಂಗಿನಕಾಯಿ ಚಟ್ನಿಗೆ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಅಕ್ಕಿ ರೊಟ್ಟಿ. ಓಕೆನಾ? ಇವಾಗ ಗ್ರೇವಿ ರೆಡಿ ಆಗಿದೆ. ಸೊ ಅದನ್ನು ಸ್ವಲ್ಪ ಕ್ಲೋಸ್ ಮಾಡಿಟ್ಬಿಡ್ತೀನಿ. ಇನ್ನು ಈ ಕಡೆ ಬಂದರೆ ನಾನು ಇವಾಗ ರೊಟ್ಟಿ ಬಳಿತೀನಿ. ಫಸ್ಟ್ನೇ ರೊಟ್ಟಿ ಸ್ವಲ್ಪ ಸರಿಯಾಗಿ ಬಳಿಯೋದಕ್ಕೆ ಆಗೋದಿಲ್ಲ, ಫಾಸ್ಟಾಗಿ ಬಳಿಬೇಕು, ಮತ್ತು ಅಲ್ಲಲ್ಲೇ ಅಲ್ಲಲ್ಲೇ ಹಿಂಗಾಗುತ್ತೆ. ಫಸ್ಟ್ನೇ ರೊಟ್ಟಿ ಮಾತ್ರ ಹೀಗಾಗೋದು. ಆಮೇಲೆ ನೆಕ್ಸ್ಟು ಬಳಿಯೋ ರೊಟ್ಟಿಗಳೆಲ್ಲ ಹೀಗೆ ಬರೋದಿಲ್ಲ, ಆರಾಮಾಗಿ ಬಳಿತಾ ಹೋಗೋದು. ಯಾಕಂದರೆ ತವಾ ಚೆನ್ನಾಗಿ ಕಾದಿರುತ್ತಲ್ಲ, ಅದಕ್ಕೆ ಅದು ಬಳಿಬೇಕಾದ್ರೆ ಹೀಗೆ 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 ಇದಾಗುತ್ತೆ ಅಷ್ಟೇನೆ. ಸೊ ಇನ್ನು ಇವಾಗ ಇದನ್ನು ರೊಟ್ಟಿ ಸ್ವಲ್ಪ ಇಲ್ಲಿ ನೋಡಿ, ಬೇಗನೆ ಇದೇನಂದರೆ ಬೇಗ ಬೇಗನೆ ಆಗ್ಬಿಡುತ್ತೆ. ಈ ಚಪಾತಿ, ದೋಸೆ ಅದೆಲ್ಲದಕ್ಕಿಂತ ಈ ರೊಟ್ಟಿ ಬೇಗನೆ ಆಗುತ್ತೆ ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರ ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲರೂ ಜಾಸ್ತಿ ಜನ ನೆಂಟರಿಷ್ಟರು ನಾವೆಲ್ಲ ಒಂದೇ ಕಡೆ ಸೇರ್ಕೋತಾ ಇದ್ವಿ. ಇಲ್ಲ ರಂಗೇನಹಳ್ಳಿ ಆಗಿರ್ಬೋದು, ಇಲ್ಲ ಎಲ್ಲರೂ ನಮ್ಮನೇಲಿ ಸೇರೋದಾಗ್ಲಿ ಆಗಿರ್ಬೋದು. ಆ ಟೈಮ್ನಲ್ಲಿ ನಾವು ಈ ರೊಟ್ಟಿನ ಬಳಿತಾ ಇದ್ವಿ. ಇದೇನಂದ್ರೆ ಜಾಸ್ತಿ ನಮಗೆ ಅವಾಗೆಲ್ಲ ಇದು ಗ್ಯಾಸ್ಗಿನ್ನ ಗ್ಯಾಸ್ ತುಂಬ ಉರಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮವರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಮನೆ ಹಿಂದೆಗಡೆ ನಮ್ಮ ಮನೆಯಲ್ಲಿ ಇದು ಸೌದೆ ಒಲೆ, ಸೌದೆ ಒಲೆನಲ್ಲಿ ಇಟ್ಕೊಂಡು ಹಂಚ್ಗಳನ್ನ ನೋಡಿ ಆರಾಮಾಗಿ ಹೆಂಗೆ ಎದಾಳ್ತಿದೆ ನೋಡಿ, ಹಿಂಗೆ ಸೌದೆ ಒಲೆನಲ್ಲಿ ಮಾಡೋರು. ಫಾಸ್ಟ್ ಫಾಸ್ಟಾಗಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಗ್ಯಾಸು ವೇಸ್ಟ್ ಆಗಲ್ಲ. ಅವಾಗೆಲ್ಲ ಅಯ್ಯೋ ಗ್ಯಾಸ್ ಕೊಂಡ್ಬೇಕು ಗ್ಯಾಸ್ ಕೊಂಡ್ಬೇಕು ಅಂತ ಅನ್ನೋರಲ್ಲ, ಅದಕ್ಕೋಸ್ಕರ ಒಂದು ಅದೊಂದು ಇರಿ ಒಂದು ನಿಮಿಷ, ಒಂದು ಕ್ಯಾಮ್ರಾ ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ನನಗೆ ಅದು ತೆಗಿಯೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಷ್ಟೇ ಗರ್ಗರಿಯಾದ ರೊಟ್ಟಿ ರೆಡಿ ಆಯಿತು. ಇವಾಗ ಸೆಕೆಂಡ್ನೇದು ನೋಡಿ, ಆರಾಮಾಗಿ ಹಾಕ್ಬೋದು ರೊಟ್ಟಿನ, ಏನು ಆ ಥರ ಎಲ್ಲ ಇದಾಗಲ್ಲ, ಬ ಆವಾಗಲೇ ಬಡ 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 ಅಂತಲ್ಲ, ಆ ಥರ ಎಲ್ಲ ಏನಾಗಲ್ಲ. ನೀಟಾಗಿ ಹಿಂಗೆ ನೋಡಿ ದೋಸೆ ಬೆಳೆದಂಗೆ ಆರಾಮಾಗಿ ಬಳಿಬೋದು. ಹ್ಞೂ ಇಷ್ಟೇ. ಇದಕ್ಕೆ ನೀವು ಇವಾಗ ತುಪ್ಪ ಹಾಕ್ಕೊಂಡು ತೆಗ್ದಾದ್ಮೇಲೆ ಇದಕ್ಕೆ ತುಪ್ಪ ಸವರ್ಕೊಂಡು ತಿಂದರೆ ಚೆನ್ನಾಗಿದೆ. ಇದಕ್ಕೆ ಕೋರಿ ರೊಟ್ಟಿ ಅಂತ ಏನು ಹೇಳ್ತಾರೆ, ಮಂಗಳೂರು ಸೈಡ್ ಮಾಡ್ತಾರಂತೆ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಯಾವತ್ತೂ ತಿಂದೂ ಇಲ್ಲ ಕೂಡ. ನಾವು ಮಾಡೋ ರೊಟ್ಟಿ ಹೀಗಿರುತ್ತೆ, ಗರು ಗರಿ ಮೆತ್ತಗೂ ಕೂಡ ಇರುತ್ತೆ. ನೀವು ಇದನ್ನ ಆರಾಮಾಗಿ ಬೇಕಾದರೆ ಖುಷಿಮಾಗೆ. ಇದು ಇನ್ನೂ ಒಂದು ಕಾಂಬಿನೇಷನ್ ನಿಮ್ಗೆ ಹೇಳಿಲ್ಲ, ಇದು ಇದು ತುಪ್ಪ, ಇದು ಸಾರಿ ತುಪ್ಪ ಅಲ್ಲ, ತುಪ್ಪ ಸವರಲಿಲ್ಲ ಅಂದರೆ ಮೊಸರು ಮತ್ತು ಬೆಲ್ಲದ ಪೌಡರ್ ಹಾಕ್ಕೊಂಡು ತಿಂದು ನೋಡಿ, ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. One of the best food ಅಂತಲೇ ಹೇಳ್ಬೋದು. ನಿಮ್ಮೆಲ್ರಿಗೂ ಅದು ಲೈಕ್ ಆಗೇ ಆಗುತ್ತೆ, ಯಾಕಂದ್ರೆ ನನಗೆ ತುಂಬಾ ಇಷ್ಟ ಪರ್ಸ್ನಲಿ. ಅದಕ್ಕೋಸ್ಕರ ನೋಡಿ ಇವಾಗ ಇನ್ನೂ ಬೆಳೆದ ಹಾಗೆ ಲಾಲೆ ಆಯ್ತು, ಇದನ್ನು ತೆಗಿಬೇಕಷ್ಟೇ. ಇದನ್ನು ಈಸಿಯಾಗಿ ಪಟ್ ಪಟ್ ಅಂತ ಹೇಳ್ಬಿಟ್ಟು ತೆಗ್ದ್ಬಿಡ್ಬೋದು.
ಸ್ವಲ್ಪ ವಯಸ್ಸಾದವರು ಇದ್ದಾರೆ ಮನೆಯಲ್ಲಿ, ಅವ್ರಿಗೆ ಆ ಥರ ಅಷ್ಟು ತಿನ್ನೋಕ್ಕಲ್ಲ, ಮೆತ್ತಗಿರಬೇಕು ಅಂತಂದರೆ ಸ್ವಲ್ಪ ದಪ್ಪಕ್ಕೆ ಚಿಕ್ಕದಾಗೆ ಬಳೀರಿ. ಈ ರೀತಿ ಬರುತ್ತೆ. ತೋರಿಸ್ತೀನಿ ನಾನು ಅದು ಯಾವ ಥರ ಬರುತ್ತೆ. ಇದೊಂದು ಸ್ವಲ್ಪ ತೆಳುಗ್ ಬಂದ್ರೂ ಗರ್ಗರಿಯಾಗಿ ಬರುತ್ತೆ. ಇಲ್ಲಿ ನೋಡಿ, ತೆಳುಗ್ ಬಂದರೂ ಗರ್ಗರಿಯಾಗಿ ಬರುತ್ತೆ, ತಿನ್ಬೋದು. ಮೊಸರು ಬೆಲ್ಲ ಜೊತೆಗೆ ತಿನ್ಬೋದು. ಇಲ್ಲ ಅಂತಂದರೆ ಈ ಥರ ದಪ್ಪಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಬೇಕಾಗತ್ತೆ. ಅವಾಗ ಅದು ಇದು ಕೂಡ ಮೆತ್ತ ಬರುತ್ತೆ. ನಾನು ಇವಾಗ ಇದನ್ನು ಖುಷಿಮಾಗೆ ಅಂತಲೇ ಮಾಡ್ತಾಯಿದ್ದೀನಿ. ನೋಡೋಣ ಇದನ್ನು ತಿಂತಾಳ ಅದನ್ನು ತಿಂತಾಳ ನಂಗೆ ಗೊತ್ತಿಲ್ಲ. ಮಾತಾಡ್ತಾ ಇದ್ದೀನಿ, ಕಾಲ್ಸ್ ಬರ್ತಾ ಇದೆ. ಸೊ ಏನು ಗೊತ್ತಾ, <laughs> ನೆನ್ನೆ ನೈಟು ಒಂದು ಹತ್ತು ಮುಖ ಹನ್ನೊಂದು ಗಂಟೆ ಅಂತ ಅನ್ಸುತ್ತೆ. ಹನ್ನೊಂದು ಗಂಟೆಲಿ ಯಾವ ಶಾಪ್ ತಾನೇ ಕ್ಲೋ ಓಪನ್ ಇರುತ್ತೆ ಹೇಳಿ? ಹನ್ನೊಂದು ಗಂಟೆ ಹನ್ನೆರಡು ಗಂಟೆಲೆಲ್ಲ ಕಾಲ್ ಮಾಡ್ತಾರೆ ರೀ ಕಸ್ಟಮರು. ನಾನು ಅದೇ ಹೇಳ್ತೀನಿ, ಅಯ್ಯೋ ನಿಮಗೆ ಟೈಮಿಂಗ್ಸ್ ಇಲ್ವಾ, ನಮಗಿಲ್ಲ ಟೈಮಿಂಗ್ಸ್ ಇಲ್ವಾ, ಯಾಕೆ ಸುಮ್ಮನೆ ಇಷ್ಟೊತ್ತಿನಲ್ಲೆಲ್ಲ ಕಾಲ್ ಮಾಡ್ತೀರಂತ. ಅವರು ನನಗೆ ಆವಾಜ್ ಹಾಕ್ತಾರೆ, ಆಯ್ತು ಮಡ್ಗಿ ಅಂದ್ಬಿಟ್ಟು ನನಗೆ ಆವಾಜ್ ಹಾಕ್ತಾರೆ. ಅಯ್ಯೋ ಎರಡು ದಿನ ಆಗಿದೆ ಅಷ್ಟೇ ಅದು ಇನ್ನೂ ಕೊರಿಯರ್ ಕಳಿಸ್ಕೊಟ್ಟು. ಅರೆ ಮೇಡಮ್ ನಮ್ಗೆ ಇನ್ನೂ ರೀಚ್ ಆಗಿಲ್ಲ ಮೇಡಮ್ ಅದು ಅಂತಂದರು. ಇವಾಗ ನಿಮ್ಗೆ ಯಾರು ಈ ನಂಬರ್ ಕೊಟ್ಟಿದ್ದು, ಯಾಕೆ ಇವಾಗ ಇದು ಕಾಲ್ ಮಾಡ್ತಾ ಇದ್ದೀರಾ, ಇಷ್ಟೊತ್ತಿನಲ್ಲಿ ಶಾಪ್ ಓಪನ್ ಇರುತ್ತಾ ಅಂತಂದರೆ, ಅಯ್ಯೋ ಕೇಳೋಕೆ ಅಂತ ಮಾಡಿದ್ವಿ ಅಂತಂದೆ. ಅಲ್ಲಮ್ಮ ಇದು ಟೈಮಿಂಗ್ಸಾ ಮಾಡುವಂಥದ್ದು ಅಂದರೆ, ಅಯ್ಯೋ ಆಯಿತು ಮಡ್ಗಿ ಹಿಂಗಂತಾರೆ. ನನಗೆ ಆವಾಜ್ ಹಾಕ್ತಾರೆ ಫೋನ್ ಮಾಡಿಬಿಟ್ಟು. ನಾನು ಅಯ್ಯೋ ಹೆಂಗೆಲ್ಲ ಇದ್ದಾರೆ ಕಸ್ಟಮರ್ಸ್. ನಾವು ಯೋಚನೆ ಮಾಡ್ತೀವಿ ಅಷ್ಟೊತ್ತೆಲ್ಲ ಕಾಲ್ ಮಾಡೋಕ್ಕೆ. ಒಂದು ಎಂಟು ಗಂಟೆ ಲಾಸ್ಟು ನಮ್ಮದು. ಬೆಳಗ್ಗೆ ಎಷ್ಟು ಹತ್ತುವರೆ ಶಾಪ್ ಓಪನ್ ಆದರೆ ಮತ್ತೆ ಕ್ಲೋಸ್ ಎಂಟು ಗಂಟೆಗೆ, ಓಕೆನಾ? ಮತ್ತೆ ಯಾಕಂದ್ರೆ ನಮಗೂ ರೆಸ್ಟ್ ಬೇಕಲ್ವ, ಮತ್ತೆ ದಿನ ಪೂರ ನಾವು ಅದನ್ನೇ ಇದು ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹಿಂಗೆ ಇದು ಮಾಡಿರ್ತೀವಿ. ಒಂದು ನಿಮಿಷ, ಇದು ನನಗೆ ಕ್ಯಾಮ್ರಾ ಇಟ್ಕೊಂಡು ಒಂದೇ ಕೈಯಲ್ಲಿ ಅದು ತವ ಏನಾದ್ರು ಕೈಗೆ ಸುಟ್ಕೊಂಡ್ಬಿಟ್ರೆ ಅಂತ ಭಯ. ಇಲ್ಲಿ ನೋಡಿ ಆಯಿತು ಇಷ್ಟೇ. ಇಲ್ಲಿ ಮೆತ್ತಗಿದು ಚೆನ್ನಾಗಿ ಬರುತ್ತೆ. ಬಿಸಿ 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 ರೊಟ್ಟಿ ರೆಡಿ. ಸೊ ಹಾಗೆ ಫ್ರೆಂಡ್ಸ್, ಸಾಕನ್ಸುತ್ತೆ ನನಗೆ. ಎರಡು ರೊಟ್ಟಿ ಖುಷಿ ಮಗೆ ಒಂದು ಚಿಕ್ಕ ರೊಟ್ಟಿ ಸಾಕಂತ ಅನ್ಸುತ್ತೆ. ಹಿಂಗೆ ನನಗೆ ಆವಾಜ್ ಆಗ್ತಾರೆ. ಪ್ಲೀಸ್ ಸ್ವಲ್ಪ ನೈಟ್ ಟೈಮೆಲ್ಲ ನೀವು ಕಾಲ್ಸ್ ಮಾಡೋದನ್ನೆಲ್ಲ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂತಂದರೆ ನನಗೆ ತುಂಬ ಡಿಸ್ಟರ್ಬ್ ಆಗುತ್ತೆ. ಇಲ್ಲ ಸ್ವಿಚ್ ಆಫ್ ಮಾಡಿಬಿಟ್ಟು ನಾನು ನನ್ನ ಫೋನು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ವಾಟ್ಸಪ್ ಕಾಲ್ ಮಾಡ್ತಾರೆ, ಅದರಲ್ಲೂ ಅವಾಯ್ಡ್ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ಸ್ ಏನಾದ್ರು ಆಗಿದ್ರೆ ಪ್ಲೀಸ್ ನೈಟ್ ಟೈಮೆಲ್ಲ ಕಾಲ್ಸ್ ಮಾಡೋದನ್ನು ಅವಾಯ್ಡ್ ಮಾಡಿ, ಪ್ಲೀಸ್ ಪ್ಲೀಸ್ ಮಾಡಬೇಡಿ. ಓಕೆನಾ? ನನಗೂ ನನ್ನದೇ ಆದ ಫ್ಯಾಮ್ಲಿ ಇದೆ, ನನ್ನದೇ ಆದ ಕೆಲಸಗಳಿರ್ತವೆ, ನಾನು ಇದನ್ನೇ ಮಾಡ್ಕೊಂಡು ಕುತ್ಕೊಂಡಿರೋಕ್ಕಲ್ಲ, ಅದಕ್ಕೋಸ್ಕರ. ಓಕೆ ಗೈಸ್, ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ನಾನು, ಓಕೆನಾ? ನನಗೆ ಬ್ಲಾಗ್ ಮಾಡೋಕ್ಕೆ ಮಾಡೋಕ್ಕೆ ಆಗ್ತಾನೆ ಇರಲಿಲ್ಲ, ಸೊ ಅದಕ್ಕೋಸ್ಕರ. ಹಾಂ ಏನಮ್ಮ ಏನಮ್ಮ ಎತ್ಕೋತೀನಿ ರಮ್ಮ. ಸೊ ಮತ್ತೆ ನಾನು ಇನ್ನೊಂದು ಹೊಸ ಬ್ಲಾಗ್ದೊಂದಿಗೆ ಸಿಗ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಓಕೆನಾ? Thank you for watching, bye, love you all.